ನಮಸ್ತೆ ಸ್ನೇಹಿತರೆ, ಇವತ್ತು ನಾವು second year B A ಇಂಗ್ಲೀಷ್ನಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಪ್ರಶ್ನೆ ಅಂದರೆ ಎಸ್ಸೆ ಬರೆಯುವಂಥದ್ದು. ಅರ್ಪಿತನವರು ಹೇಳುವಂತೆ ಅವರ ರಿಕ್ವೆಸ್ಟ್ನ ಮೇರೆಗೆ ನಾನು ಈ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಈಗಾಗಲೇ ನಿಮಗೆ ನಾನು ಅದರಲ್ಲಿ ಗ್ರಾಮರ್ ಬಗ್ಗೆ ಕೆಲವೊಂದು ವಿಷಯಗಳನ್ನು ತಿಳಿಸಿದ್ದೆ. ಅದೇ ರೀತಿ ಗ್ರಾಮರ್ ಬಗ್ಗೆ ಹೆಚ್ಚು ತಲೆ ಕೆಡಿಸಿಕೊಳ್ಳಿಕ್ಕೆ ಹೋಗಬೇಡಿ, ಹೆಚ್ಚು ಟೆನ್ಷನ್ ಮಾಡಿಕೊಳ್ಬೇಡಿ. ಅದರಲ್ಲಿ ಒಂದು ಮುಖ್ಯವಾಗಿ ನೀವು ಕಲೀಲೇಬೇಕಾಗಿರುವಂಥದ್ದು ಎಸ್ಸೆ ಬರೆಯುವಂಥದ್ದು. ಗ್ರಾಮರಲ್ಲಿ ಎಸ್ಸೆ ಬರೆಯುವಂಥದ್ದು ತುಂಬಾ ಇಂಪಾರ್ಟೆಂಟ್, ವೆರಿ ವೆರಿ ಇಂಪಾರ್ಟೆಂಟ್. ಅದನ್ನು ಸ್ಕಿಪ್ ಮಾಡಲಿಕ್ಕೆ ಹೋಗಬೇಡಿ. ಯಾಕಂದರೆ ಎಸ್ಸೆ ಬರೆಯುವಂಥದ್ದು ಅಂದರೆ ಪ್ರಬಂಧ ಬರೆಯುವಂಥದ್ದು. ಆ ಪ್ರಬಂಧವನ್ನು ಒಂದು ಕಥೆಯ ರೂಪದಲ್ಲಿ, ಅಂದರೆ ಕಥೆಯನ್ನು ಬರೆಯುವಂಥದ್ದು ಇರ್ಬೋದು ಅಥವಾ ಒಂದು ವಿಷಯವನ್ನು ಬರೆಯುವಂಥದ್ದು. ಪ್ರಬಂಧ ಬರೆಯುವುದಂತ ನಿಮಗೆ ಗೊತ್ತಿದೆ ಅಲ್ವಾ? ಎಸ್ಸೆ ಬರೆಯುವುದನ್ನು ಅದು ಕಂಪಲ್ಸರಿ ಒಂದು ಪ್ರಶ್ನೆಯನ್ನು ಕೇಳಿಯೇ ಕೇಳುವಂತಹ ಒಂದು ಪ್ರಶ್ನೆ. ಹಳೆಯ ಪ್ರಶ್ನೆ ಪತ್ರಿಕೆಯನ್ನು ನೀವು ನೋಡಿರ್ಬೋದು. ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನಾನು ಈಗಾಗಲೇ ನಿಮಗೆ ತೋರಿಸಿದ್ದೆ. ಅದರಲ್ಲಿ ಎಸ್ಸೆಯನ್ನು ಬಿಡಬೇಡಿ, ಸ್ಕಿಪ್ ಮಾಡಬೇಡಿ ಅಂತ ಹೇಳಿದ್ದೆ. ಈ ರೀತಿ ಎಸ್ಸೆ ಬಂದಾಗ ಯಾವ ರೀತಿ ನಾವು ಅದನ್ನು ಕಲಿಬೇಕು, ಯಾವುದನ್ನು ಕಲಿಬೇಕು ಎನ್ನುವಂಥ ಒಂದು ಗೊಂದಲ ನಮಗಿರ್ತದೆ. ನಾನು ಯಾವ ರೀತಿ ಕಲ್ತಿದ್ದೇನೆ ಅಂತ ನಿಮಗೆ ನಾನು ಇವತ್ತು ನಾನು ತಿಳಿಸ್ತೇನೆ. ಅದೇ ರೀತಿಯಲ್ಲಿ ನಾನು ನೀವು ಕೂಡ ಅದನ್ನು ಆ ರೀತಿ ಕಲ್ತ್ಕೊಂಡ್ರೆ ಖಂಡಿತವಾಗಿ ಬರೀಲಿಕ್ಕೆ ಆಗ್ತದೆ. ಎಸ್ಸೆ ಬರೆಯುವಂಥದ್ದು ಅಂದರೆ ಇಲ್ಲಿ ಅವರು ಏನು ಮಾಡ್ತಾರೆ ಅಂದರೆ ಜನರಲ್ ಟಾಪಿಕನ್ನು ಕೊಡ್ತಾರೆ. ಅಂದರೆ ಈಗ ನಮ್ಮ ಸುತ್ತಮುತ್ತಲಿರುವಂಥ ವಿಷಯವನ್ನೇ ಕೊಡುವಂಥದ್ದು. ಯಾವುದೇ ಒಂದು ಜನರಲ್ ಟಾಪಿಕ್ ಆಗಿರ್ಬೋದು. ಅಂದರೆ ಈಗ ಒಂದು ಎಲೆಕ್ಟ್ರಾನಿಕ್ ಐಟಮ್ಸ್ ಅಂದರೆ ಒಂದು ಎಲೆಕ್ಟ್ರಾನಿಕ್ ಸಾಮಾನುಗಳು ಯಾವುದು ಕೂಡ ಆಗಿರ್ಬೋದು. ಎಲೆಕ್ಟ್ರಾನಿಕ್ ವೆಹಿಕಲ್ ಆಗಿರ್ಬೋದು ಅಥವಾ ಎಲೆಕ್ಟ್ರಾನಿಕ್ ವಸ್ತುಗಳಿರ್ಬೋದು ಅಥವಾ ಎಲೆಕ್ಟ್ರಾನಿಕ್ ಈಗ ಯಾವುದೇ ಒಂದು ವಸ್ತು ನಮ್ಮ ಕರೆಂಟಿನ ಮೂಲಕ ಉಪಯೋಗಿಸುವಂಥ, ಕರೆಂಟಿನಿಂದ ಅಥವಾ ಒಂದು ಬ್ಯಾಟ್ರಿ ಚಾಲಿತವಾಗಿ ಉಪಯೋಗಿಸುವಂಥದ್ದು, ಒಂದು ವೆಹಿಕಲ್ನ ಬಗ್ಗೆ ಬರೆಯುವಂಥದ್ದು, ಯಾವುದೇ ಆಗಲಿ ಎಲೆಕ್ಟ್ರಾನಿಕ್ ಐಟಮ್ ಬಗ್ಗೆ ಒಂದು ಓದುವಂಥದ್ದು ನೀವು, ಅದೊಂದು ಜನರಲ್ ಆಗಿರುವಂಥ ಒಂದು ಟಾಪಿಕ್. ಆಮೇಲೆ ನಾವು ನೋಡಿದರೆ ಇವಾಗ ಪರಿಸರ, ಆಮೇಲೆ ಬಡತನ, ಆಮೇಲೆ ನಮ್ಮ ಸಮಾಜ, ಅದರ ಬಗ್ಗೆಲ್ಲ ಅದೊಂದು ಜನರಲ್ ಆಗಿರುವಂಥ ವಿಷಯ. ಒಂದು ಮಲ್ಟಿಮೀಡಿಯಾ ಅಂದರೆ ಒಂದು ಮಾಧ್ಯಮ, ಟಿ ವಿ ಆಗಿರ್ಬೋದು, ಇಂಟರ್ನೆಟ್ ಆಗಿರ್ಬೋದು, ಮೊಬೈಲ್ ಆಗಿರ್ಬೋದು, ಇದೆಲ್ಲ ಒಂದು ಜನರಲ್ ವಿಷಯ ಆಗಿರುವಂಥದ್ದು. ಅದನ್ನೆಲ್ಲ ಎರಡು ಮೂರು ಟಾಪಿಕನ್ನು ತಕ್ಕೊಂಡು ಅದನ್ನು ಓದ್ಕೊಳ್ಳಿ. ಅದನ್ನು ಓದ್ಕೊಂಡ್ರೆ ಬೇರೆ ಯಾವುದೇ ಪ್ರಶ್ನೆ ಬಂದರೂ ನಾವು ಹೇಗೆ ಬರೆಯೋದು ಮೇಡಮ್ ಅಂತ ಕೇಳ್ಬೋದು. ನೀವು ಯಾವುದಾದ್ರೂ ಒಂದು ಎರಡು ಮೂರು ಎಸ್ಸೆಗೆ ಪ್ರಿಪೇರ್ ಆಗಿ, ಎರಡು ಮೂರು ಜನರಲ್ ವಿಷಯಕ್ಕೆ ನೀವು ರೆಡಿ ಆದರೆ ಅವರು ಕೊಡುವಂಥ, ಅವರು ಅಂದರೆ ಮೂರು ಪ್ರಶ್ನೆಯನ್ನು ಕೊಡ್ತಾರೆ, ಮೂರು ಎಸ್ಸೆ ವಿಷಯವನ್ನು ಕೊಡ್ತಾರೆ. ಅದರಲ್ಲಿ ಒಂದನ್ನು ಮಾತ್ರ ನಮಗೆ ಬರೀಲಿಕ್ಕೆ ಇರುವಂಥದ್ದು ಸ್ನೇಹಿತರೆ. ಅದು ಮೂರರಲ್ಲಿ ಯಾವುದಾದ್ರೂ ಒಂದು ನಾವು ಓದಿದ್ದಕ್ಕೆ ರಿಲೇಟೆಡ್ ಆಗಿಯೇ ಆಗ್ತದೆ. ಯಾಕಂದರೆ ನಾವು ಜನರಲ್ ವಿಷಯವನ್ನು ಓದೋದ್ರಿಂದ ಜನರಲ್ ಎಸ್ಸೆಯನ್ನು ಕಲಿತು ಇಟ್ಟರೆ ಅದು ಅವರು ಕೊಡುವಂತಹ ಮೂರು ಪ್ರಶ್ನೆಗಳಲ್ಲಿ ಒಂದು ಪ್ರಶ್ನೆ ಆದರೂ ಕೂಡ ನಾವು ಕಲ್ತದಕ್ಕೆ ರಿಲೇಟೆಡ್ ಆಗಿರ್ತದೆ.
ನಾನು ಕೂಡ ಹಾಗೆ ಕಲ್ತಿದ್ದೆ. ಅಂದರೆ ಒಂದು ಎನ್ವೈರ್ಮೆಂಟ್ ಬಗ್ಗೆ, ಎಜುಕೇಷನ್ನ ಬಗ್ಗೆ, ಹಾಗೆಯೇ ಒಂದು ಎಲೆಕ್ಟ್ರಾನಿಕ್ ಐಟಮ್ಸ್ ಬಗ್ಗೆ, ಹಾಗೆಯೇ ಕೆಲವು ಕೆಲವೊಂದು ವಿಷಯಗಳ ಬಗ್ಗೆ ಸ್ವಲ್ಪ ಸ್ವಲ್ಪ ನೋಡಿಕೊಂಡ್ರೆ ಅಥವಾ ಒಂದು ಅದಕ್ಕೆ ಬೇಕಾದ ತಯಾರಿಯನ್ನು ಮಾಡಿಕೊಂಡ್ರೆ ನಾವು ಬೇರೆ ಬೇರೆ ಹುಡುಕಿ ನೋಡ್ಕೊಳ್ಬೋದು. ಎಷ್ಟೋ ಯೂಟ್ಯೂಬ್ಗಳಲ್ಲಿ ಹಾಕಿದರೆ, ಗೂಗಲಲ್ಲಿ ಸರ್ಚ್ ಮಾಡಿದರೆ ಎಸ್ಸೆ ಬರ್ತದೆ. ಈಸಿ ಎಸ್ಸೆ ಅಂತ ಹಾಕಿ, ಈಸಿ ಆಗಿರುವಂಥ ಒಂದು ಎಸ್ಸೆ, ಜನರಲ್ ಟಾಪಿಕ್ ಇರುವಂಥ ಒಂದು ಎಸ್ಸೆ ಅಂತ ಗೂಗಲಲ್ಲಿ ಹಾಕಿ ನಿಮಗೆ ಸುಲಭದಲ್ಲಿ ಅರ್ಥವಾಗುವಂಥ ರೀತಿಯಲ್ಲಿ ಗೂಗಲ್ ನಿಮಗೆ ಹುಡುಕಿ ಕೊಡ್ತದೆ. ಅದನ್ನು ಪಾಯಿಂಟ್ಸನ್ನು ಬರೀರಿ, ಪಾಯಿಂಟ್ಸನ್ನು ಬರೆದು ಕಲೀರಿ, ಆವಾಗ ನಿಮಗೆ ಸಹಾಯ ಆಗ್ತದೆ. ನಾನು ನಿಮಗೆ ಹಳೆಯ ಪ್ರಶ್ನೆ ಪತ್ರಿಕೆ ಒಮ್ಮೆ ತೋರಿಸ್ತೇನೆ, ಅದರಲ್ಲಿ ಒಂದು ಯಾವ ರೀತಿ ಪ್ರಶ್ನೆ ಬಂದಿದೆ ಅಂತ ನೋಡುವ. ನೋಡಿ, ಇವಾಗ ನನ್ನ ಹತ್ರ ಆ ಪ್ರಶ್ನೆ ಪತ್ರಿಕೆ ಇಲ್ಲ, ಆದರೆ ನಾನು ಹ ಕಳೆದ ಹಳೆಯ ವಿಡಿಯೋದಲ್ಲಿ ನೀವು ನೋಡಿರ್ಬೋದು, ಪ್ರಶ್ನೆ ಪತ್ರಿಕೆ, ಇಂಗ್ಲೀಷ್ ಪ್ರಶ್ನೆ ಪತ್ರಿಕೆಯನ್ನು ತೋರಿಸಿದ್ದೆ. ಅದರಲ್ಲಿ ಯಾವ ಪ್ರಶ್ನೆ ಬಂದಿತ್ತು ಅಂದರೆ ಎಲೆಕ್ಟ್ರಾನಿಕ್ ವೆಹಿಕಲ್, ಎಲೆಕ್ಟ್ರಾನಿಕ್ ಸ್ಕೂಟರ್ನ ಬಗ್ಗೆ. ಅಂದರೆ ಆ ಒಂದು ಬ್ಯಾಟ್ರಿಯಿಂದ ಚಾಲು ಆಗ್ತದಲ್ಲ ಸ್ಕೂಟ್ರು, ಎಲೆಕ್ಟ್ರಾನಿಕ್ ಚಾರ್ಜ್ ಮಾಡುವಂಥ ಒಂದು ಸ್ಕೂಟರ್ನ ಬಗ್ಗೆ ಕೇಳಿದರು, ಎಲೆಕ್ಟ್ರಾನಿಕ್ ಐಟಮ್ ಬಗ್ಗೆ ಕೇಳಿದರು. ಈ ರೀತಿಯಾಗಿ ಪ್ರಶ್ನೆಯನ್ನು ಕೇಳುವಂಥದ್ದು. ಈಗ ಯಾವ ರೀತಿ ನಾವು ಎಸ್ಸೆಯನ್ನು ಬರಿಬೇಕು ಅಂದರೆ ನೋಡಿ, ಇಲ್ಲಿ ಮುಖ್ಯವಾಗಿ ಕೊಟ್ಟಿದ್ದಾರೆ part of essay to beginning, ಅಂದರೆ ಇಂಟ್ರೊಡಕ್ಷನ್ ಬರಿಬೇಕು. ಒಂದು ಎಸ್ಸೆಯನ್ನು ನೀವು ಬರಿತಾ ಇದ್ದೀರಿ ಅಂತ ಅಂದರೆ ಅದಕ್ಕೆ ಪೀಠಿಕೆಯನ್ನು ಹಾಕಬೇಕು ಸ್ನೇಹಿತರೆ. ಸೀದಾ ನೀವು ಪ್ರಬಂಧ ಬರಿತೀರಿ ಅಂತ ಹೇಳಿ ಉದ್ದಕ್ಕೆ ಬರಿತಾ ಹೋಗುವಂಥದ್ದಲ್ಲ. ನೀವೇನು ಮಾಡಬೇಕು ಅಂದರೆ ಒಂದು ಸಣ್ಣ ಪ್ಯಾರಾಗ್ರಾಫ್, ಅದರ ಪೀಠಿಕೆಯನ್ನು ಬರಿಬೇಕು. ಇವಾಗ ಜನರಲ್ ಎಜುಕೇಷನ್ ಬಗ್ಗೆ ನೀವು ತಗೊಂಡಿದ್ದೀರಿ ಅಂತ ತಿಳ್ಕೊಳ್ಳುವ, ಎಜುಕೇಷನ್ ವಿಷಯ ಎಜುಕೇಷನ್ ವಿಷಯ ಬರೆಯುವಾಗ ನೀವು ಶಿಕ್ಷಣದ ಬಗ್ಗೆ ಸ್ವಲ್ಪ ಒಂದು ಪೀಠಿಕೆಯನ್ನು ಹಾಕಬೇಕು. ಯಾಕಂದರೆ ಪ್ರತಿಯೊಬ್ಬರಿಗೂ ಕೂಡ ಯಾವ ರೀತಿ ಬರೆಯುವಂಥದ್ದು, ಪ್ರತಿಯೊಬ್ಬರಿಗೂ ಕೂಡ ಶಿಕ್ಷಣ ಶಿಕ್ಷಣ ಎಂಬುವುದು ಅಗತ್ಯವಾಗಿರುವಂಥದ್ದು. ಶಿಕ್ಷಣವೇ ನಮ್ಮನ್ನು ಉತ್ತಮವಾದ ಪ್ರಜೆಯಾಗಲಿಕ್ಕೆ ಸಹಾಯ ಮಾಡುವಂಥದ್ದು. ನಮಗೆ ಶಿಕ್ಷಣವು ಪ್ರತಿಯೊಬ್ಬರಿಗೂ ಅವಶ್ಯಕವಾಗಿದೆ, ಅಗತ್ಯವಾಗಿರುವಂಥದ್ದು ಅಂತ ಒಂದು ಪೀಠಿಕೆಯನ್ನು ಬರೆಯುವಂಥದ್ದು. ಅದಾದ ಮೇಲೆ ದ ಪಾ ಬಾಡಿಯನ್ನು ಬರೆಯುವಂಥದ್ದು. ಮಿಡಲ್ ಮಿಡಲ್ ಏನು ಬರಿಬೇಕು, ಮೊದಲಿಗೆ ಬಿಗಿನಿಂಗಲ್ಲಿ ಇಂಟ್ರೊಡಕ್ಷನ್ ಬರೆಯುವಂಥದ್ದು, ಮಿಡಲಲ್ಲಿ ಏನು ಮಾಡಬೇಕು ಅಂದರೆ ಬಾಡಿ ಬರೆಯುವಂಥದ್ದು. ಅಂದರೆ ಆ ಒಂದು ವಿಷಯ ನೀವು ಯಾವ ವಿಷಯವನ್ನು ತಗೊಂಡಿದ್ದೀರಿ ಆ ವಿಷಯವನ್ನು ಬರಿತಾ ಹೋಗಬೇಕು. ಆ ವಿಷಯ ಯಾವ ವಿಷಯವನ್ನು ನೀವು ಎಜುಕೇಷನ್ ಬಗ್ಗೆ ತಗೊಂಡಿದ್ದರೆ ಆ ಎಜುಕೇಷನ್ನ ಬಗ್ಗೆ ಬರಿತಾ ಅಂತ ಹೋಗುವಂಥದ್ದು. ಕೊನೆಯದಾಗಿ ಎಂಡನ್ನು ಕೊಡಬೇಕು, ಅಂದರೆ ಮುಕ್ತಾಯ, ಮುಕ್ತಾಯವನ್ನು ಕೊಡಬೇಕು. ಈ ಮೂರು ಪಾಯಿಂಟ್ಸ್ ನಿಮಗೆ ತುಂಬಾ ಇಂಪಾರ್ಟೆಂಟ್. ಮೂರು ಪಾಯಿಂಟ್ಸ್ ನೆನಪಲ್ಲಿರಬೇಕು: ಪೀಠಿಕೆ, ಅದರ ವಿಷಯ, ಹಾಗೆಯೇ ಅದರ ಮುಕ್ತಾಯ. ಎಸ್ಸೆಯನ್ನು ಬರೆಯುವಾಗ ನೆನಪಲ್ಲಿರಬೇಕಂತಹ ವಿಷಯಗಳು ಇದು.
ಹಾಗೆಯೇ ಯಾವ ಎಸ್ಸೆ ಬರ್ತದೆ, ಯಾವುದನ್ನು ನಾವು ಕಲಿಬೇಕು ಅನ್ನುವಂಥ ಒಂದು ಗೊಂದಲ. ನಾನು ಕೆಲವೊಂದು ಜನರಲ್ ಟಾಪಿಕನ್ನು ಇಲ್ಲಿ ಬರೆದಿದ್ದೇನೆ ನೋಡಿ. ಕೆಲವೊಂದು ಜನರಲ್ ಟಾಪಿಕ್, ಎನ್ವಿರಾನ್ಮೆಂಟ್ ಅಂದರೆ ಪರಿಸರ, ಪರಿಸರದ ಬಗ್ಗೆ ಬರೆಯುವಂಥದ್ದು. ಆಮೇಲೆ ಆಮೇಲೆ ಹೆಲ್ತ್, ಆರೋಗ್ಯದ ಬಗ್ಗೆ ಬರೆಯುವಂಥದ್ದು. ಪವರ್ಟಿ, ಬಡತನ, ಬಡತನದ ಬಗ್ಗೆ ತಿಳ್ಕೊಳ್ಳಿ. ಎಲೆಕ್ಟ್ರಾನಿಕ್ ಐಟಮ್ಸ್, ಎಲೆಕ್ಟ್ರಾನಿಕ್ ಐಟಮ್ಸ್ ಯಾವುದಲ್ಲಿದೆ. ಆಮೇಲೆ ಎಜುಕೇಷನ್ ಅನ್ನು ಕಲ್ತುಕೊಳ್ಳಿ. ಇಲ್ಲಿ ನಾವು ಟೆಕ್ಸ್ಟಲ್ಲಿ ನೋಡಿದರೆ ಅವರು ಏನು ಮಾಡಿದ್ದಾರೆ, ಕೆಲವೊಂದನ್ನು ಕೊಟ್ಟಿದ್ದಾರೆ. ಲೈಬ್ರರಿ, ಟೆರರಿಸಮ್ ನೋಡಿ, ಟೆರರಿಸಮ್ ಕೂಡ ಅದೊಂದು ಟಾಪಿಕ್, ಅಂದರೆ ಹೆಚ್ಚಾಗಿ ಬರುವಂಥದ್ದು ಅಥವಾ ಒಂದು ಹೆಚ್ಚಾಗಿ ಇರುವಂಥ ಒಂದು ವಿಷಯ ಟೆರರಿಸಮ್. ಆಮೇಲೆ ಗ್ಲೋಬಲ್ ವಾರ್ಮಿಂಗನ್ನು ಕೊಟ್ಟಿದ್ದಾರೆ, ಕರಪ್ಷನನ್ನು ಕೊಟ್ಟಿದ್ದಾರೆ. ಕರಪ್ಷನ್ ಅಂದರೆ ಇದು ಮಾಡುವಂಥದ್ದು, ಅಂದರೆ ಲಂಚ, ಲಂಚವನ್ನು ಪಡೆದುಕೊಳ್ಳುವಂಥದ್ದು ಅಂತ ಹೇಳೋದು, ಭ್ರಷ್ಟಾಚಾರ ಅಂತ ಹೇಳ್ತೇವಲ್ಲ ನಾವು, ಭ್ರಷ್ಟಾಚಾರವನ್ನು ಕರಪ್ಷನ್ ಕರಪ್ಷನ್ ಅಂತ ಹೇಳುವಂಥದ್ದು. ಇನ್ನು ಈ ರೀತಿಯಾಗಿ ಜನರಲ್ ಟಾಪಿಕನ್ನು ತಗೊಳ್ಳಿ. ಜನರಲ್ ಆಗಿರುವಂಥ ವಿಷಯ ಅಂದರೆ ಈಗ ಒಂದು education, health, poverty, electronic items, ಆಮೇಲೆ ಇದು ಮಾಧ್ಯಮಗಳು, ಮಲ್ಟಿಮೀಡಿಯಾಸ್, ಯಾವುದೆಲ್ಲ ಮಲ್ಟಿಮೀಡಿಯಾಸ್ ಇರ್ಬೋದು ಅಥವಾ ಮಾಧ್ಯಮಗಳಿಂದ ಮಾಧ್ಯಮಗಳ ಬಗ್ಗೆ ಯಾವಾಗಲೂ ಎಸ್ಸೆಯಲ್ಲಿ ನೀವು ನೆನಪಿರ್ಬೋದು, ಈ ಟೆಂತ್ ಎಕ್ಸಾಮಿಗೆಲ್ಲ ಬರ್ತಾ ಇರ್ತದೆ ಎಸ್ಸೆಗಳು ಸಾಧಾರಣ. ಅದೇ ರೀತಿ ಜನರಲ್ ಟಾಪಿಕ್ ಮಲ್ಟಿಮೀಡಿಯಮ್, ಇದು ಮಾಧ್ಯಮದ ಬಗ್ಗೆ ಬರೆಯಿರಿ, ಶಿಕ್ಷಣದ ಬಗ್ಗೆ ಬರೆಯಿರಿ, ಆರೋಗ್ಯದ ಬಗ್ಗೆ ಬರೆಯಿರಿ, ಈ ರೀತಿ ಕೇಳುವಂಥದ್ದು. ಅದನ್ನೇ ನೀವು ಒಂದು ಸ್ವಲ್ಪ ಒಂದು ಒಂದು ಪುಟದಷ್ಟು ಆಗುವಷ್ಟು ಕಲ್ತುಕೊಳ್ಳಿ. ಅಂದರೆ ಪಾಯಿಂಟ್ಸ್ ಎಲ್ಲ ಹುಡುಕಿ ಆ ಪಾಯಿಂಟ್ಸ್ ಮಾಡಿಕೊಂಡು ಕಲ್ತ್ಕೊಳ್ಳಿ. ಗೂಗಲಲ್ಲಿ ಹಾಕಿ ಸರ್ಚ್ ಮಾಡಿ, ಕೆಲವೊಂದು ಈಸಿ ಎಸ್ಸೆ ಅಂತ ಹಾಕಿ ಆವಾಗ ನಿಮಗೆ ಸಿಗ್ತದೆ. ಆ ಈಸಿ ಎಸ್ಸೆಯನ್ನು ಪಾಯಿಂಟ್ ರೀತಿಯಲ್ಲಿ ಮಾಡಿಕೊಳ್ಳಿ. ಇದಿಷ್ಟು ಗೊತ್ತಿದ್ದರೆ ಸಾಕು. ಇಂಟ್ರೊಡಕ್ಷನ್ ಬೇಕು, ಅದರ ವಿಷಯ ಬೇಕು, ಆಮೇಲೆ ಅದರ ಕನ್ಕ್ಲೂಷನ್, ಅದರ ಮುಕ್ತಾಯ ಕೂಡ ಬೇಕು. ಪೀಠಿಕೆ, ವಿಷಯ ಮತ್ತು ಮುಕ್ತಾಯ, ಇವಿಷ್ಟನ್ನು ನೀವು ಎಸ್ಸೆಯಲ್ಲಿ ಹಾಕಿದರೆ ಸಾಕು. ಇನ್ನು ಗ್ರಾಮರ್ ಬಗ್ಗೆ ಹೆಚ್ಚು ತಲೆ ಕೆಡಿಸಿಕೊಳ್ಳಬೇಕಂತ ಇಲ್ಲ. ಅವರು ಒಂದು ಪ್ಯಾರಾಗ್ರಾಫ್ ಕೊಡ್ತಾರೆ, ಆ ಪ್ಯಾರಾಗ್ರಾಫಿನಿಂದ ಪ್ರಶ್ನೆಗಳ ಉತ್ತರವನ್ನು ಬರೀಬೇಕು. ಹಾಗೆ ಒಂದು ಸಣ್ಣ ಪುಟ್ಟ ಕೆಲವು ಗ್ರಾಮರನ್ನು ಕೊಡ್ತಾರೆ, ಅದನ್ನೆಲ್ಲ ನೀವು ಬೇರೆ ಕಡೆಯಿಂದ ನೋಡ್ಕೊಳ್ಬೋದಾಗಿದೆ. ಎಸ್ಸೆಯನ್ನು ಸ್ಕಿಪ್ ಮಾಡಬೇಡಿ, ಎಸ್ಸೆಯನ್ನು ಓದಲೇಬೇಕು. ಒಂದು ನಾಲ್ಕೈದು ಅಥವಾ ನಿಮಗೆ ಸಾಧ್ಯ ಆದರೆ ಒಂದು ಎರಡನ್ನಾದರೂ ಸರಿಯಾಗಿ ಕಲಿತುಕೊಳ್ಳಿ. ಅದು ಆ ಒಂದು ಅವರು ಕೊಟ್ಟಿರುವಂಥ ಎಸ್ಸೆಗೆ ರಿಲೇಟೆಡ್ ಮಾಡಿ ಬರೆಯಿರಿ ಸ್ನೇಹಿತರೆ. ಒಂದು ಎರಡನ್ನು ಸರಿಯಾಗಿ ಕಲಿತುಕೊಳ್ಳಿ. ಆಮೇಲೆ ಅವರು ಯಾವ ಪ್ರಶ್ನೆಯನ್ನು ಕೇಳ್ತಾರೆ ಅದಕ್ಕೆ ರಿಲೇಟ್ ಮಾಡಿ ನೀವು ಬರೀರಿ. ಅಷ್ಟಾದರೆ ಖಂಡಿತವಾಗಿಯೂ ಸಾಕು. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.